ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಕೊನೆಗೂ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರೇ ಕಂತಿನ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಜಮಾ ಆಗಿರುವ ವಿತ್ ಪ್ರೂಫ್ ನಾನು ತಿಳಿಸ್ಕೊಡ್ತೀನಿ ಹಾಗೆ ಬಾಕಿ ಉಳಿದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರೇ ಹಣ ಜಮಾ ಆಗುತ್ತೆ ಸೊ ಇಲ್ಲಿ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋವನ್ನು ಮಿಸ್ ಮಾಡ್ಕೋಬೇಡಿ ಹೌದು ಕೊನೆಗೂ ಇಪ್ಪತ್ ಮೂನೇ ಕಂತಿನ ಎರಡ್ ರೂಪಾಯಿ ಹಣ ಜಮಾ ಆಗಿದೆ ಹಾಗೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಇಪ್ಪತ್ತೆರಡನೇ ಕಂದೆ ಹಣ ಬಂದಿಲ್ಲ ಅಂತ ಇದ್ದಿರೋ ಅವ್ರಿಗೂ ಕೂಡ ಇಪ್ಪತ್ತ್ ಮೂರನೇ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಆಲ್ರೆಡಿ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಿದೆ ಹೌದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ನಮಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಬಾಕಿ ಇರುವಂತಹ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂದಿನ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆಯೇ ಇಪ್ಪತ್ನಾಲ್ಕನೇ ಕಾಂತಿನ ಹಣ ಯಾವಾಗ ಜಮಾ ಆಗುತ್ತೆ ಹಾಗೆಯೇ ಇನ್ನು ಮುಂದೆ ಗೃಹದಶ್ಮಿ ಯೋಜನೆ ಹಣ ಇನ್ನು ಮುಂದೆ ಹತ್ತು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯರ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುದಿಲ್ಲ ಅವ್ರಿಗೆ ಇನ್ನು ಮುಂದೆ ಗ್ರೀಷ್ಮ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಏನಕ್ಕೆ ಜಮಾ ಆಗುವುದಿಲ್ಲ ಹಾಗೆ ಸಚಿವ ಲಕ್ಷ್ಮೀ ಅಬ್ಬಾಕ ಕೊಟ್ಟಿರುವಂತಹ ಆ ಬರ್ಜರಿ ಬಂಪರ್ ಗುಡ್ ಸೇಮ್ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಳ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಇದ್ದಿರೋ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು ಅದಕ್ಕಿಂತ ಮುಂಚೆ ನೀವು ಇನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅಸ್ ಮಾಡಿಕೊಳ್ಳಿ ಹಾಗೆ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೀಡಬಹುದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ದಿನಾಲು ಇಪ್ಪತ್ತೆರಡು ಹಾಗೂ ಇಪ್ಪತ್ ಮೂರನೇ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಸೊ ಇಲ್ಲಿ ಕಳೆದ ವಾರದಿಂದ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಹಣ ಜಮಾ ಆಗಲು ಶುರುವಾಗಿದೆ ಇಲ್ಲಿ ಅನೇಕ ಜನ ಮಹಿಳೆಯರು ಗ್ರೀಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂದ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಆದ್ರೆ ಎಲ್ಲ ಜಿಲ್ಲೆಗಳು ಜಮಾ ಆಗಿಲ್ಲ ಈಗ ಹಂತ ಹಂತವಾಗಿ ಜಮಾ ಆಗ್ತಿದೆ ಹಾಗೆಯೇ ಇಲ್ಲಿ ಇಪ್ಪತ್ ಮೂರನೇ ಹಣ ಕೂಡ ಎಫ್ಡಿ ಫೈನಾನ್ಸ್ ಪೇಟ್ಪೆಟ್ ನಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ನೋಡಕ್ಕಿಂತ ಮುಂಚೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂತ ಇದ್ದವರಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇಪ್ಪತ್ತೆರಡನೇ ಕಂದ್ರಿ ಹಣ ಬಂದಿಲ್ಲ ಅಂತ ಇದ್ದಿರು ಅವರಿಗೆ ಇಪ್ಪತ್ತ್ ಮೂರನೇ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುವಂತದ್ದು ಹಾಗೇನೇ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯರ ಬ್ಯಾಂಕಿನ ಅಕೌಂಟ್ಗೆ ಗ್ರೀಲಕ್ಷ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮ ಆಗುವುದಿಲ್ಲ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐಟಿ ಜಿಎಸ್ಟಿ ಮಾಡ್ತಿದ್ರು ಅವರಿಗೆ ಇನ್ನು ಮುಂದೆ ಬಿಪಿಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ಅವರಿಗೆ ಆಟೋಮೆಟಿಕ್ ಆಗಿ ಎಪಿಎಲ್ ರೇಷನ್ ಕಾರ್ಡ್ ಅನ್ನು ನೀಡುವಂತಹ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಐಟಿ ಜಿಎಸ್ಟಿ ಫೈಲ್ ಮಾಡಿಕೊಂಡು ಎಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡಿರ್ತಾರೆ ಅವ್ರಿಗೆ ಇನ್ನು ಮುಂದೆ ಗ್ರೀರಶ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ಜೊತೆಗೆ ಅನ್ನ ಭಾಗ್ಯದ ಉಚಿತ ಅಕ್ಕಿ ಕೂಡ ಜಮಾ ಆಗುದಿಲ್ಲ ಕೆಲ ಎಪಿಎಲ್ ರೇಷನ್ ಕಾರ್ಡ್ ಇದ್ರೂ ಕೂಡ ಗ್ರೀಷ್ಮ ಯೋಜನೆ ಹಣ ಜಮಾ ಆಗ್ತಿದೆ ಆದ್ರೆ ಯಾರು ಐಟಿ ಟಿ ಎಸ್ ಫೈಲ್ ಮಾಡ್ತಿದ್ರು ಅವ್ರಿಗೆ ಮಾತ್ರ ಗ್ರೀಷ್ಮ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಗೃಹ ಜ್ಯೋತಿ ಹಾಗೆ ಅನ್ನ ಭಾಗ್ಯ ಈ ಸ್ಕೀಮ್ ಅಡಿಯಲ್ಲಿ ಬೆನಿಫಿಟ್ಸ್ ಸಿಗುವುದಿಲ್ಲ ಸೊ ಹಾಗಾಗಿ ಯಾರಿಗೇನೋ ಇಪ್ಪತ್ತೆರಡನೇ ಕಂದ ಹಣ ಬಂದಿಲ್ಲ ಅಂತಿದ್ರು ಒಮ್ಮೆ ಯಾರಾದರೂ ನಿಮ್ಮ ಕುಟುಂಬದಲ್ಲಿ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರಾ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಹೌದು ಒಂದು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ಬಡವರಾಗಿದ್ದು ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಡೆ ಇಲಾಖೆ ಅಲ್ಲೂ ಭೇಟಿ ಕೊಟ್ಟು ನಿಮ್ಮ ಅರ್ಜಿಯನ್ನು ಒಮ್ಮೆ ಚೆಕ್ ಮಾಡಿ ಕುರಿ ಹಾಗೆ ನೀವು ಬಾಕಿ ಉಳಿದ ಎಲ್ಲ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತೆರಡನೇ ಕಾಂದ್ರೆ ಹಣ ಹಂಡ್ರೆಡ್ ಪರ್ಸೆಂಟ್ ಜಮ ಆಗುವಂತದ್ದು ಇಲ್ಲೊಂದು ಡಿಬಿಟಿ ನ ನೀವು ಕೂಡ ಲೈವ್ ಆಗಿ ನೋಡಬಹುದು ಇದೇ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿನಂದು ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡನೇ ಕಾಂದ್ರ ಹಣ ಜಮ ಆಗಿದೆ ಜಮಾ ಆಗಿರುವ ಲೈವ್ ಆಗಿ ನೀವು ಕೂಡ ನೋಡಬಹುದು ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ಚೆಕ್ ಮಾಡೋದು ಹೇಗೆ ಅಂದ್ರೆ ನೀವು ನಿಮ್ಮ ಮೊಬೈಲ್ ನಲ್ಲಿ ಈ ಡಿಬಿಟಿ ಆಪ್ನ ಇನ್ಸ್ಟಾಲ್ ಮಾಡಿಕೊಂಡು ಗ್ರೀಷ್ಮ ಯೋಜನೆಯ ಸ್ಟೇಟಸ್ ನ ತುಂಬಾ ಸುಲಭವಾಗಿ ಚೆಕ್ ಮಾಡಬಹುದು ಹಾಗೆ ಇವತ್ತು ಗುರುವಾರ ತಾರೀಕು ಮೂವತ್ತರಂದು ಬಾಕಿ ಉಳಿದ ಜಿಲ್ಲೆಗಳಿಗೆ ಹಣ ಬರುತ್ತೆ ಸೊ ಹಾಗೆ ಜಿಲ್ಲೆಗಳು ಯಾವುವು ಅಂದ್ರೆ ಸ್ನೇಹಿತರೆ ಹಾಸನ ಕೊಡಗು ಬೆಳಗಾವಿ ಕಲಬುರಗಿ ಚಿಕ್ಕಬಳ್ಳಾಪುರ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ವಿಜಯಪುರ ರಾಮನಗರ ಕೊಪ್ಪಳ ಮಂಡ್ಯ ಮೈಸೂರು ಬಳ್ಳಾರಿ ಸೊ ಇವಿಷ್ಟು ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗುತ್ತೆ ಹಾಗೆಯೇ ಇಲ್ಲಿ ಇಪ್ಪತ್ತ್ ಮೂರನೇ ಹಣದ ಬಗ್ಗೆ ಸಚಿವೆ ಲಕ್ಷ್ಮೀ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮಿ ಅಂಬೇಡ್ಕರ್ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಹಣದ ಬಗ್ಗೆ ಮಾತನಾಡಿದ್ದಾರೆ ಈಗ ಆಲ್ರೆಡಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ಮನೇ ಕಂತಿನ ಹಣ ಜಮಾ ಆಗಿದೆ ಇಪ್ಪತ್ತೆರಡನೇ ಕಂದ್ರೆ ಹಣ ಕೂಡ ಈಗ ಆಲ್ರೆಡಿ ಮಹಿಳಾ ಬ್ಯಾಂಕಿನ ಅಕೌಂಟ್ ಜಮಾ ಆಗಿದೆ ಜಮಾ ಆಗ್ತಾನಿದೆ ಇದೆ ಎಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಕೂಡ ಜಮಾ ಆಗಿಲ್ಲ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಕಳೆದ ಎರಡು ವಾರದಿಂದ ಜಮಾ ಆಗಲು ಶುರುವಾಗಿದೆ ಹಾಗೆ ಇಪ್ಪತ್ತ್ ಕಂತಿನ ಹಣ ಕೂಡ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ ಸೊ ಆದಷ್ಟು ಬೇಗ ಇದೇ ನವಂಬರ್ ಫಸ್ಟ್ ವೀಕ್ ನಲ್ಲಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಅರ್ಹರಿಗೆ ಮಾತ್ರ ಆದಷ್ಟು ಬೇಗ ಜಮಾ ಆಗುತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಜೊತೆಗೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಹಣ ಬಂದಿಲ್ಲ ಅವ್ರಿಗೆ ಇಪ್ಪತ್ತ್ ಮೂನೇ ಕಲ್ಹಣದಲ್ಲಿ ಪೆಂಡಿಂಗ್ ಇರುವಂತಹ ಎಲ್ಲಾ ಕಂತುಗಳು ಹಣ ಜಮಾ ಆಗುತ್ತೆ ಸೊ ಇಲ್ಲಿ ಏನಕ್ಕೆ ಇಷ್ಟೊಂದು ತಡವಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಹಣ ಜಮಾ ಆಗ್ತಿದೆ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಈಗ ಬಿಪಿಲ್ ರೇಷನ್ ಕಾರ್ಡ್ಗಳ ಪರಿಶೀಲನೆ ಮುಂದಾಗಿರುವಂತದ್ದು ಹಾಗೆ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಸ್ವಲ್ಪ ತಡವಾಗಿದೆ ಆದರೆ ಇನ್ನು ಮುಂದೆ ತಡವಾಗುವುದಿಲ್ಲ ಆದಷ್ಟು ಬೇಗ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಪೆಂಡಿಂಗ್ ಇರುವಂತಹ ಎಲ್ಲಾ ಕಂತುಗಳು ಹಣ ಜಮಾ ಮಾಡುತ್ತೇವೆ ಎಂದು ವುಡ್ಡಿಸ ಕೊಟ್ಟಿದ್ದಾರೆ ಒಂದು ವೇಳೆ ನಿಮಗೆ ಇಪ್ಪತ್ತೆರಡನೇ ಕಂದಿ ಹಣ ಜಮಾ ಆಗಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೆರಡನೇ ಕಂದಿ ಹಣ ಜಮಾ ಆಗುತ್ತೆ ಹಾಗೇನೇ ಇಲ್ಲಿ ನೀವು ಕೇಳಬಹುದು ನಮಗೆ ಇನ್ನು ಕೂಡ ಇಪ್ಪತ್ತೊಂದನೇ ಕಂತ ಹಣ ಬಂದಿಲ್ಲ ಅಂತಿದ್ರು ಅವರಿಗೆ ಇಪ್ಪತ್ತ್ ಮೂರನೇ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿಂಗ್ ಅಕೌಂಟ್ ಗೆ ಗಿರೀಶ್ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುದಿಲ್ಲ ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್ ಗಳ ಯಾವುದೇ ಬೆನಿಫಿಟ್ಸ್ ಸಿಗುದಿಲ್ಲ ಸೊ ಯಾರಿಗೆಲ್ಲ ಸಿಗುದಿಲ್ಲ ಅಂದ್ರೆ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡಿದ್ರು ಅವ್ರಿಗೂ ಸಿಗುದಿಲ್ಲ ಜೊತೆಗೆ ಅದರ ಕಡೆ ಪಡೆದುಕೊಂಡು ವರ್ಷ ಆಗಿದ್ದು ಅವರು ತಪ್ಪದೆ ಅದರ ಅಪ್ಡೇಟ್ ಮಾಡಿಕೊಳ್ಳಬೇಕು ಅಪ್ಡೇಟ್ ಮಾಡಿಕೊಳ್ಳುವ ಅವರು ಕೂಡ ಈ ಬೆನಿಫಿಟ್ ಸಿಗುವುದಿಲ್ಲ ಹಾಗೆ ಯಾರು ರೇಷನ್ ಕಾರ್ಡ್ ಗೆ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿರುವ ಇ ಕೆ ಸಿ ಮಾಡಿರುವ ಅವರು ಕೂಡ ಈ ಸ್ಕ್ರೀನ್ ಹಣ ಸಿಗುವುದಿಲ್ಲ ಏನಕ್ಕೆ ಅಂದ್ರೆ ರಾಜ್ಯ ಸರ್ಕಾರ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಮೂಲಕವೇ ಡಿ ಟಿ ಮೂಲಕ ಬ್ಯಾಂಕಿನ ಅಕೌಂಟ್ ಗೆ ಹಣ ಜಮಾ ಮಾಡುತ್ತಾರೆ ಸೊ ಹಾಗಾಗಿ ಆಧಾರ್ ಕಾರ್ಡ್ ಗೆ ಬ್ಯಾಂಕಿನ ಅಕೌಂಟ್ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕು ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ರೇಷ್ಮೆ ಯೋಜನೆಯ ಇಪ್ಪತ್ತೆ ಕಾಂದ್ರೆ ಹಣ ಜಮಾ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮ ಆಗಿಲ್ಲ ಅಂದ್ರೆ ಎರಡರಿಂದ ಮೂರ್ ದಿನ ಒಳಗಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮ ಆಗುತ್ತೆ ಸ್ನೇಹಿತರೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರೀಷ್ಮಿ ಯೋಜನೆಯ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಆತಕದಲ್ಲಿ ಇರ್ತಾರೆ ಸೊ ಈ ವಿಡಿಯೋ ಕೂಡ ಸ್ವಲ್ಪ ಹಣ ಬರುತ್ತೆ ಅಂತ ಖಾತ್ರಿ ಆಗಬಹುದು ಸೊ ಇದಾಗಿತ್ತು ಇವತ್ತಿನ ಗ್ರೀಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಲೈಕ್ ಕೊಟ್ಟು ಹಾಗೆಯೇ ಈ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್